ಆಸ್ತಿ ಆಸೆಗೆ ಮಗನೇ ತಾಯಿಯನ್ನ ಕೊಂದು ಆತನೂ ಕೂಡ ಆತ್ಮಹತ್ಯೆಗೆ ಶರಣಾಗಿರುವಂತಹ ಘಟನೆ ಧಾರವಾಡ ಜಿಲ್ಲೆಯಲ್ಲಿ ನಡೆದಿದೆ. ಧಾರವಾಡದ ಹೊಸ ಯಲ್ಲಾಪುರ ಉಡುಪಿ ನಗರದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ರಾಡ್ನಿಂದ ಹೊಡೆದು ತಾಯಿಯನ್ನ ಕೊಲೆ ಮಾಡಿದ್ದಾನೆ ರಾಜೇಂದ್ರ ಎಂಬಾತ. ಮಗನಿಂದಲೇ ಶಾರದಾ ಭಜಂತ್ರಿ ಕೊಲೆಯಾಗಿದ್ದಾರೆ. ಪಿಂಚಣಿ ಹಣ ಹಾಗೇನೆ ಖಾಲಿ ಜಾಗದ ಆಸೆಗೆ ಈ ಪಾಪಿ ಏನಿದ್ದಾನೆ ಈ ರಾಜೇಂದ್ರ ತಾಯಿಯನ್ನ ರಾಡಿಂದ ಹೊಡೆದು ಕೊಂದು ಬಿಟ್ಟಿದ್ದಾನೆ. ಅದಾದ ಮೇಲೆ ತಾನು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಇನ್ನು ರಾಡ್ನಿಂದ ಹೊಡೆದು ಮೊದಲು ತಾಯಿಯನ್ನ ಕೊಲೆ ಮಾಡ್ತಾನೆ. ಅದಾದ ಮೇಲೆ ಮನೆಯಲ್ಲೇ ಈತ ಭಯಗೊಂಡು ನೆಕ್ಸ್ಟ್ ಪೊಲೀಸರು ಬರ್ತಾರೆ, ನನ್ನನ್ನು ಬಂಧನ ಮಾಡ್ತಾರೆ ಅನ್ನೋ ಒಂದು ಭಯದಿಂದ ನೇಣಿಗೆ ಶರಣಾಗಿದ್ದಾರೆ. ಇನ್ನು ಮಾನಸಿಕವಾಗಿ ಈತ ಸ್ವಲ್ಪ ಅಸ್ವಸ್ಥನಾಗಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಇರುವಂಥದ್ದು. ಹಣಕ್ಕಾಗಿ ತಾಯಿಯನ್ನ ಪದೇ ಪದೇ ಪೀಡಿಸ್ತಾ ಇರ್ತಾನಂತೆ ರಾಜೇಶ್. ತಾಯಿಗೆ ಬರ್ತಾ ಇದ್ದಂತಹ ಪಿಂಚಣಿ ಹಣದ ಮೇಲೂ ಕೂಡ ಈತ ಕಣ್ಣು ಹಾಕಿದ್ನಂತೆ. ಖಾಲಿ ಜಾಗ ತನಗೆ ಕೊಡುವಂತೂ ಕೂಡ ದುಂಬಾಲು ಬಿದ್ದಿದ್ದ. ಪಾಪ ವಯಸ್ಸಾದ ಕಾಲದಲ್ಲಿ ಸ್ವಲ್ಪ ದುಡ್ಡು ಕಾಸು ಇಟ್ಕೊಂಡಿರ್ತಾರೆ, ಆದರೆ ಇದರ ಮೇಲೆ ಕಣ್ಣು ಹಾಕಿದ್ನಂತೆ ಈ ಪಾಪಿ ಮಗ. ಇನ್ನು ಅಲ್ಲೇ ನನಗೆ ಮನೆ ಕಟ್ಟಿಸ್ಕೊಡು ಅಂತ ದುಂಬಾಲು ಕೂಡ ಬಿದ್ದಿರ್ತಾರೆ. ಆದರೆ ಈ ತಾಯಿ ಜಾಗ ಕೊಡೋದಕ್ಕೂ ಕೂಡ ಹಿಂದೇಟನ್ನು ಹಾಕ್ತಾರೆ. ಹೀಗಾಗಿ ತನ್ನ ತಾಯಿಯನ್ನ ಕೊಲೆ ಮಾಡಿದ್ದಾನೆ ರೊಚ್ಚಿಗೆದಂತಹ ಈತ. ಈಗ ಸ್ಥಳಕ್ಕೆ ನಗರ ಪೊಲೀಸರು ಕೂಡ ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಇನ್ನು ಆತ್ಮಹತ್ಯೆಯನ್ನು ಕೂಡ ಮಾಡ್ಕೊಂಡ್ಬಿಟ್ಟಿದ್ದಾನೆ ಈ ರಾಜೇಂದ್ರ. ತನ್ನ ತಾಯಿಯನ್ನ ಕೊಂದು ತಾನು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ನೋಡಿ, ಎಂತೆಂಥ ಮಕ್ಕಳಿರ್ತಾರೆ, ಆಸ್ತಿಗೋಸ್ಕರ ತಾಯಿಯನ್ನೇ ಕೊಲೆ ಮಾಡಿ ತದನಂತರ ಹೆದರುಕೊಂಡು ಭಯಭೀತನಾಗಿ ತಾನೂ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು.
Sir 978 sir 978
ಸದ್ಯಕ್ಕೆ ಸ್ಥಳೀಯ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನ ನಡೆಸಿರುವಂಥದ್ದು. ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗೂ ಕೂಡ ಕಳಿಸಿಕೊಟ್ಟಿದ್ದಾರೆ.
sir 978 sir 92 sir 94 sir sir 978 sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.